ಮೊದಲನೇಗೆ ಸಾರ್ವಜನಿಕರ ಮತ್ತು ಪಾಟಕ್ಕೆ ಸಭೆ ಕಾಂಪ್ಲಿಸುತಾ ರವಿಶೇಧಿಯವರು ಅರ್ಜುನ್ಜನಿಯ ತಗಳೆ ತನಗಿದೆ ಪ್ರಸ ರವಿಪ್ರಕಾಶ ಅವರು ನನ್ನ ಮಿತ್ರರವನ್ನು ಮತ್ತೊಮ್ಮೆ ಎಲ್ಲರಿಗೂ ಆದಾ ಮೀಡಿಯಾ ಪೀಪಲ್ ಸ್ಯಾಟರ್ಡೇ ಟ್ಯಾಂಡ್ ಪ್ರೆಸ್ ಮೀಡಿಯಾ ಇಬ್ರುಗಳು print ಮೀಡಿಯಾ ಇಬ್ರುಗಳು ಆ ನಮಸ್ಕಾರ ಮಾಡ್ತಿದೀನಿ ಆ ಈ ಸಿನಿಮಾ ಬಗ್ಗೆ ಫಸ್ಟಿಂದ ನಾನು ಹೇಳ್ತಾ ಬಂದಿದ್ದೀನಿ ಫಸ್ಟು ಕಥೆ ಹೇಳಿದಾಗ ಸೇಮ್ ಸ್ಟೋರಿ ರಿಪೀಟ್ ಆಗೋ ಬೇಡ ಬಟ್ ಇವತ್ತು ಅರ್ಜುನ್ ಜನ್ಯ ಇವರು ಬರೀ ಕರ್ನಾಟಕ ಮಾತ್ರ ಅಂದರು ಇಲ್ಲ ಭಾರತ ದೇಶದಲ್ಲೇ ಒಂದು ಒಳ್ಳೆಯ ನಿರ್ದೇಶಕ ಆಗ್ತಾರೆ ನಮ್ಮ ಭರವಸೆ ನಮಗೆ ಅದೇನೋ ಗೊತ್ತಿಲ್ಲ ಅದೇನು ಧೈರ್ಯ ಅಂತ ಗೊತ್ತಿಲ್ಲ ಬಟ್ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ನಾಗೇಂದ್ರ ಪ್ರಸಾದ್ ಈ ನಿರ್ಸ್ಬದ್ದು ಇದೊಂದು ಭಾವನೆ ಇದೆ ಇಟ್ಸ್ ಅ ಫೀಲಿಂಗ್ ಇದು ಆರ್ಡನರಿ ಸಾಂಗಲ್ಲ ಇದು ಅವ್ರು ಹೇಳಿ ಸಾಂಗ್ಗಳು ಯಾವ ಸಾಂಗ್ಗಳು ಬೇಕಾದ್ರೆ ಬರಿಬೋದು ಬಟ್ ಸಿನಿಮಾಗೆ ಪೂರ್ವಕವಾಗಿ ಒಂದು ಭಾವನೆ ತರದಿದೆಯಲ್ಲ ಇದು ಸಾಕಷ್ಟು ವಿಷಯ ಇದೆ ನನ್ನ ಲೈಫಲ್ಲಿ ನಾನು ಇದು ಅನುಭವಿಸಿದ್ದೀನಿ ಲಾಸ್ಟ್ ಇಯರ್ ಗೊತ್ತು ನಿಮಗೆ ಪದೇ ಪದೇ ಹೇಳೋದು ಬೇಡ ಸೊ ಈ ಸಿನಿಮಾ ನೋಡಿಬಿಟ್ರೆ ನಮಗೆಲ್ಲ ಅರ್ಥ ಆಗ್ಬಿಡುತ್ತೆ ಈ ಆ ಥರ ಒಂದು ಅಮೂಲ್ಯವಾದ ಪಾಯಿಂಟ್ಸ್ ಇದೆ ಆ್ಯಂಡ್ ಐ ಕುಡ್ ಏಬಲ್ ಟು ರಿಲೇಟ್ ಮೈ ಸೆಲ್ಫ್ ಇನ್ ದ ಫಿಲಮ್ ಆ್ಯಂಡ್ ಸ್ವಾಮೀಜಿಯವ್ರು ಹೇಳಿದ ಮಾತು ಅಷ್ಟೇ ಈ ಸಿನಿಮಾ ಭಾರತ ದೇಶದಲ್ಲೇ ಟ್ರೆಂಡ್ ಆಗಬೇಕಾದ್ರೆ ನಮ್ಮ ಆಸೆ ಆ್ಯಂಡ್ ಏನು ಗ್ರಾಫಿಕ್ನವ್ರು ಮಾಡಿದ್ರು ಒಂದು ಸಿನಿಮಾದು ಸೂಪರ್ವಾಗಿದ್ದು ಆ್ಯಂಡ್ ಇನ್ನೂ ಜಾಸ್ತಿ ಇದೆ ಇದೊಂದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ ಬೇಡ ಇನ್ನೇನು ಹೇಳೋದು ಐ ಥಿಂಕ್ ಅವರೆಲ್ಲ ಹೇಳ್ತಾರೆ ನಮಗೇನು ಇಲ್ಲಿವರೆಗೂ ಸಿನಿಮಾ ಬಗ್ಗೆ ಇಷ್ಟು ಇಂಟ್ರೆಸ್ಟ್ ಇತ್ತು ಇವತ್ತು ಇಂಟ್ರೆಸ್ಟ್ ಜಾಸ್ತಿ ಆಯಿತು ಸಿನಿಮಾ ನಾನೇ ಯಾವಾಗ ನೋಡ್ತೀನಿ ಅಂತ ಒಂದು ಆಸೆ ಕೊಟ್ಬಿಟ್ಟಿದೆ ನನಗೆ ಗೊತ್ತಿಲ್ಲ ಐ ಐಡ್ರೋಲ್ ನಿಜವಾಗ್ ಗೊತ್ತಿಲ್ಲ ನನಗೆ ಐ ಡೋಂಟ್ ಐ ಫೀಲ್ ಲೈಕ್ ಐ ವಾಂಟ್ ಸಿ ಇದು ಫಿಲ್ಮ್ ನಿಮ್ ಇಮಿಡಿಯೇಟ್ಲಿ ಏನೋ ಒಂದು ಆಸೆ ಬಂದ್ಬಿಟ್ಟಿದೆ ಐ ತಿಂಕ್ ಅಮೇಝಿಂಗ್ ನಾನು ಕನ್ನಡ ಫುಲ್ ಡಬ್ ಮಾಡಿದೆ ಲಾಸ್ಟ್ ಇಯರೇ ಡಬ್ ಮಾಡಿದೆ ಇವಾಗ ತಮಿಳ್ ಡಬ್ ಮಾಡ್ತಾ ಇದ್ದೀನಿ ಆಲ್ಮೋಸ್ಟ್ ಫಿನಿಷಿಂಗ್ ಸ್ಟೇಜ್ ಬರ್ತಾ ಇದ್ದೀನಿ ತಮಿಳು ಡಪ್ ಮಾಡ್ತಾ ಇದ್ದೀನಿ ನಾನೇ ತಮಿಳು ಡಪ್ ಮಾಡ್ತಾ ಇದ್ದೀನಿ ಎಲ್ಲ ಭಾಷೆಯಲ್ಲೂ ಟ್ರೈ ಮಾಡ್ತಾ ಇದ್ದೀನಿ ಓಕೆ ತಮಿಳ್ ನೀವು ಸ್ಟಾರ್ಟ್ ಮಾಡಿದ್ದೀನಿ ಟೈಮ್ ಇದೆ ಮಾಡ್ತೀನಿ ಖಂಡಿತ ಎಲ್ಲ ಭಾಷೆಯಲ್ಲೂ ಮಾಡಬೇಕು ಅನ್ನೋ ಒಂದು ಆಸೆ ನಮ್ಮ ವಾಯ್ಸ್ ಎಲ್ಲ ಭಾಷೆಯಲ್ಲೂ ಹೋಗಲಿ ಅನ್ನೋದೇ ನಮ್ಮ ಆಸೆ ಸೊ ಪ್ರಯತ್ನ ಮಾಡೋಣ ಪ್ರಯತ್ನ ಮಾಡೋದಕ್ಕೆ ತಪ್ಪಿರಲಿಲ್ಲ ಸೊ ತಮ್ಮ ಕಡೆ ಸಪೋರ್ಟ್ ಫೋರ್ಟಿಫೈವ್ ನಮ್ಗೆ ಇರಲಿ ರಮೇಶ್ ರೆಡ್ಡಿ ಅವರು ಪ್ರೊಡ್ಯೂಸರ್ ಮಾತ್ರ ಅಲ್ಲ ಒಂಥರ ಫ್ಯಾಮಿಲಿ ಸಿನಿಮಾ ತರ ಅವ್ರು ಒಂಥರ ನಮ್ಮ ಫ್ಯಾಮಿಲಿ ಅಂತ ತಪ್ಪಾಗಲ್ಲ ಬರೀ ಅಭಿಮಾನಿ ಮಾತ್ರ ಅಲ್ಲ ಪ್ರೀತಿ ಅಭಿಮಾನಿ ಅವರು ಅವರ ಅವರ ಅಭಿಮಾನದಲ್ಲಿ ಒಂದು ನೋವು ಅನ್ನೋದೇ ಇಲ್ಲ ಬರೀ ನಲಿವೆ ಬರೀ ನಗುನೇ ಎಲ್ಲೂ ಬಂದು ಯಾವಾಗಲೂ ನನ್ನ ಕಷ್ಟ ಇಷ್ಟ ಅಂತ ಹೇಳ್ಕೊಂಡವ್ರೆ ಅಲ್ಲ ಎಷ್ಟು ಟೈಮ್ ಎಷ್ಟು ಎಷ್ಟೊತ್ತೆ ಆಗಲಿ ಯಾವ ಟೈಮ್ ಆಗಿ ನಮ್ಗೆ ಹೇಳ್ತಾರೆ ನಮ್ಗೆ ಹೇಳ್ತಾರೆ ಶಿವಣ್ಣ ಸಪೋರ್ಟ್ ಮಾಡ್ತದೆ ಈ ಸಪೋರ್ಟ್ ಎಲ್ಲಿಂದ ಬರ್ಬೇಕು ಪ್ರತಿ ಆಪೋಸಿಟ್ ವ್ಯಕ್ತಿ ಇದ್ದಾದ್ರೆ ಸಪೋರ್ಟ್ ಮಾಡೋಕ್ಕಾಗಲ್ಲ ಇಲ್ಲಾಂದ್ರೆ ಸರಿ ಯಥಾ ಪ್ರಕಾರ ನಾವು ನಾನು ತುಂಬಾ ಒಳ್ಳೇನ ಹೇಳಲ್ಲ ನಮ್ಗೆ ಏನು ಮಾಡೋಕ್ಕಾಗಲ್ಲ ಅಣೆ ಬರ ದೇವರು ಮೂಲಿ ಶಿವ ದೇವ್ರ ಸೊ ಇದ್ರೂ ಶಿವನೇ ಬರ್ತಿರೋದು ಸೊ ಈ ಸಾಂಗ್ ಆಗಿರೋದು ನನಗೆ ಈ ಹೆಸರು ಕೊಟ್ಟು ನಮ್ಮ ತಂದೆ ತಾಯಿಗೆ ಥ್ಯಾಂಕ್ಸ್ ಹೇಳ್ಬೇಕು ಅವರು ಯಾವ ಇದರಲ್ಲಿ ನನಗೆ ಅವರು ಒಂಬತ್ತು ವರ್ಷ ಆದ್ಮೇಲೆ ನಾವು ಹುಟ್ಟಿದ್ದು ಅದಕ್ಕೆ ತಕ್ಕಂತೆ ನಾಗರಾಜ ಶಿವಪುಟ್ಟ ಸ್ವಾಮಿ ಅಂತ ನಾನು ಕರೀತಾರೆ ಸೊ ಎಲ್ಲರೂ ಕರೆಯಿದ್ದು ಸೊ ಅಪ್ಪಾಜಿ ಅಮ್ಮ ಥ್ಯಾಂಕ್ಸ್ ಇವತ್ತು ಅವ್ರು ಆಶೀರ್ವಾದ ಮಾಡ್ತಾ ಇರ್ತಾನೆ ಅಪರೂ ಆಶೀರ್ವಾದ ಮಾಡ್ತಾ ಇರ್ತಾನೆ ಪ್ರತಿಯೊಬ್ಬರು ಆಶೀರ್ವಾದ ಇರ್ಬೋದು ಜಯಶಂಕರ್ಬೋದು ಭದ್ರಣ್ಣನ ಪ್ರತಿಯೊಬ್ಬರು ಆಶೀರ್ವಾದ ಮಾತಾಡ್ತಾರೆ ನಿಮ್ಮ ಆಶೀರ್ವಾದ ಎಲ್ಲಿ ಅಂತ ಕೇಳ್ಕೊಂಡು ಮಾತಾ ಮುಗಿಸ್ತೇನೆ ಜೈ ಜಯ ಕರ್ತನ ಶಿವರಾಜ್ ಕುಮಾರ್ ಸರ್ ಅವರ ಹೆಸರಿಗೂ ಈ ಶಿವಗೂ ಒಂದ್ ರೀತಿ ಒಂದು ಕನೆಕ್ಷನ್ ಕಾಣಿಸುತ್ತೆ ಅವಿನಾಭಾವ ಸಂಬಂಧ ರೀತಿ ಓಂ ಸಿನಿಮಾದ ಟೈಟ್ಲ್ ಆಗಿರ್ಬೋದು ಅಥವಾ ಜೋಗಯ ಆಗಿರ್ಬೋದು ಅದಲ್ಲಿರುವಂತಹ ಗಂಗೆ ತಲೆಮೆರೆ ಈ ರೀತಿ ಹಲವಾರು ಹಾಡುಗಳು ಶಿವನ ಮೇಲೆ ನೀವು ಪರ್ಫಾರ್ಮ್ ಮಾಡಿದೀರ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ ಈ ಹಾಡು ಕೇಳಿದಾಗ ನಿಮಗೆ ಅನಿಸದ ಒಂದು ಮಾತು ಪ್ಲೀಸ್ತಾ ನಾವೇನು ಕೇಳಿಕೊಂಡೆ ಬಂದಿಲ್ಲ ಬರ್ತಾ ಇದೆ ಅದಾಗೇ ಹಾಡ್ತಾ ಇದ್ದಾರೆ ಸಾಕಷ್ಟು ಸಿಂಗರ್ಸ್ ಆಗ್ತದೆ ಮ್ಯೂಸಿಕಲ್ ಮ್ಯೂಸಿಕ್ ಆ್ಯಂಡ್ ಮಾಡ್ತಾರೆ ನಾವೇನು ಮಾಡಿದೀವಿ ಹೇಳಿ ನಾವು ಬಂದು ಆಕ್ಟ್ ಮಾಡ್ಬಿಟ್ಟು ಹೋಗಿದೀವಿ ಅಷ್ಟೇ ಆ ಬಾಬ್ರಲ್ಲಿ ಕೊಡ್ತಾರೆ ವಿಜಯ್ ಪ್ರಕಾಶ್ ಅವರು ಆ ಲಿರಿಕ್ಸ್ ಕೊಡ್ತಾರೆ ನಾಗೇರಿ ಪ್ರಸಾದ್ ಅವರು ಮ್ಯೂಸಿಕ್ ಕೊಡ್ತಾರೆ ಅರ್ಜುನ್ ಜನ ಅರ್ಜುನ್ ಜನ ಸಾಮಾನ್ಯ ಮ್ಯೂಸಿಕ್ ಅದು ಅಮೇಸಿಂಗ್ ಅದು ಬಜರಂಗಿ ಮಾಡ್ತಾ ಹೇಳ್ತೀವಿ ಎಲ್ಲರೂ ಬಂದು ಎಲ್ಲ ಡ್ಯಾನ್ಸ್ ಸ್ಟಾರ್ಟ್ ಮಾಡಿಬಿಟ್ರು ಎಲ್ಲ ಚಪ್ಲಿ ಹಾಕೊಂಡು ಮಾಡ್ಬಿಟ್ರು ನಾ ಬಂದು ಚಪ್ಲಿ ಬಿಟ್ಟು ಆ ಬಿಸಿಲು ಸ್ಟಾರ್ಟ್ ಮಾಡ್ತಾರೆ ತಿರ್ಗಿ ಎಲ್ಲ ರೀಶೂಟ್ ಮಾಡ್ತೀನಿ ಸೊ ಭಕ್ತಿ ಅನ್ನೋದಿದೆಯಲ್ಲ ಅದು ಯಾವಾಗ ನಮ್ಮನ್ನ ಎಳ್ಕೊಂಡು ಹೋಗುತ್ತೆ ಅವತ್ತು ನನಗೆ ಕಾಲ್ ಸುಟ್ಟು ನಂಗೆ ಗೊತ್ತಾಗಿಲ್ಲ ಸೊ ಮನಸ್ಸಿಗೆ ಒಂದು ಭಕ್ತಿ ಇರಬೇಕು ಈ ಸಾಂಗ್ ಅಷ್ಟೇ ಕೇಳಿದಾಗ ನಿಜವಾಗ್ ಏನೊಂದು ಫೀಲಿಂಗ್ ಇದೆ ಈ ಸಿನಿಮಾ ವಿಜುವಲ್ ನೋಡಿದಾಗ ನಿಮಗೆ ಅದನ್ನು ಅನುಭವಿಸುತ್ತೆ ಹಂಡ್ರೆಡ್ ಪರ್ಸೆಂಟ್ ನೀವು ರಿಲೇಟ್ ಆಗ್ತೀರ ಆ್ಯಂಡ್ ಆ ಸೌಂಡಿಂಗ್ ಏನಿದೆ ಅವ್ರ ಹಾಡಿ ಸ್ಟೈಲ್ ಇರ್ಬೋದು ಇಲ್ಲ ನಾವು ಮಾತಾಡಿದ ಡೈಲಾಗ್ ಇರ್ಬೋದು ಆ ಪರ್ಟಿಕ್ಯುಲರ್ ಸೀಕ್ವೆನ್ಸ್ಲಿ ಯು ಫೀಲ್ ದಟ್ ಕನೆಕ್ಷನ್ ಆ ಕನೆಕ್ಷನ್ ನ ವಿಜಯ ವಿಜಯ್ ಪ್ರಕಾಶ್ ಗೆ ತುಂಬಾ ಥ್ಯಾಂಕ್ ಯು ಅವ್ರು ತೊಂದರೆ ಗೊತ್ತಿಲ್ಲ ಐ ಥಿಂಕ್ ಐ ತಿಂಕ್ ಇಸ್ ಸಾಂಗ್ ಇಟ್ ವೆರಿ ವೆಲ್ ಅಂಡ್ ನಾಗೇಂದ್ರ ಪ್ರಸಾದ್ ಅವರ ತುಂಬಾ ಅದ್ಭುತ ಬರ್ತೀರಾ ನೀವು ಐ ಥಿಂಕ್ ಸರಸ್ವತಿ ಪುತ್ರರೇ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಶಿವಣ್ಣ ಥ್ಯಾಂಕ್ ಯು ಸೋ ಮಚ್